ವಿಶೇಷತೆ ಏನೇ ಬಂದಿತ್ತು?
ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಲೋಹಿತ್ ಅಂತ ಅನ್ಕೊಂಡು ರಾಜ್ಯ ಘಟಕದ ಅಧ್ಯಕ್ಷರು.
ನಿಜ.
ಇಲ್ಲಿ ನಮ್ಮ ಜಯರಾಮಯ್ಯ ಮತ್ತು ಆಂಜನೇಯ ಪ್ರೆಸಿಡೆಂಟ್ ಎಲ್ಲರೂ ಸೇರಿಕೊಂಡು, ರಾಮಾಂಜನೇಯ ಎಲ್ಲರೂ ಸೇರಿಕೊಂಡು ಒಂದು ಹೊಸದಾಗಿ ನಮ್ಮದೇ ಆಕ್ಟಿವಿಟೀಸ್ಗೋಸ್ಕರ, ಶಕ್ತಿಗೋಸ್ಕರ ಆಫೀಸ್ ತೆರಿಬೇಕು ಅಂತ ಅಂದರು. ಭಾಳ ದಿವಸದ ಬೇಡಿಕೆ ಇತ್ತು. ನಾನು ಐದಾರು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಚಿತ್ರದುರ್ಗ ಶರಣ ಸಾಹಿತ್ಯ ಪರಿಷತ್ಗೆ ಹೋಗೋದಿತ್ತು. ಇವತ್ತು ಇಟ್ಕೊಳ್ಳಿ ಅಂತಂದೆ. ಲಿಮಿಟಾಗಿ ಇಟ್ಕೊಳ್ಳಿ, ಅದ್ದೂರಿಯಾಗಿ ಆಮೇಲೆ ಮಾಡೋಣ ಅಂತ ಹೇಳಿ. ಹಾಗಾಗಿ ಭಾಳ ನಿಷ್ಠಾವಂತ ಕಾರ್ಯಕರ್ತರೆಲ್ಲ ಸೇರಿ ನಮಗೆ ಚಿತ್ರದುರ್ಗದಿಂದ ಜಗದೀಶ್ ಬಂದು ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಪಕ್ಷವನ್ನು ಗಟ್ಟಿಗೊಳಿಸೋದು, ಡೆಲ್ಲಿಯಲ್ಲಿ ಬಹುತೇಕ ನಾವು ಗೆಲ್ತಕ್ಕಂಥದ್ದು ನಮಗೆ ತೀರ್ಮಾನ ನಮ್ಮ ಮನಸ್ಸಿಗೆ ಬಂದಿರೋದ್ರಿಂದ, ಆ ಗೆದ್ದ ಮೇಲೆ ಇಲ್ಲಿ ರಾಜ್ಯದಲ್ಲಿ, ದಕ್ಷಿಣ ಭಾರತದಲ್ಲಿ ಆಮ್ ಆದ್ಮಿ ಪಾರ್ಟಿಯ ಬಾವುಟವನ್ನು ಪೊರಕೆ ಗುರುತನ್ನು ಪರಿಚಯ ಮಾಡಿ, ಅಲ್ಲಿನ ಸಿದ್ಧಾಂತವನ್ನು ಇಲ್ಲಿಗೆ ತಂದು, ಇಲ್ಲಿ ಕುಟುಂಬ ರಾಜಕಾರಣ ಮತ್ತು ವೈಯಕ್ತಿಕ ರಾಜಕಾರಣ, ಅಸ್ತಿತ್ವಕ್ಕೋಸ್ಕರ ರಾಜಕಾರಣ, ದರೋಡೆ ರಾಜಕಾರಣ, ಗುತ್ತಿಗೆ ರಾಜಕಾರಣವನ್ನು ತಪ್ಪಿಸಿ ಪರ್ಯಾಯ ವ್ಯವಸ್ಥೆಗೆ ಆಮ್ ಆದ್ಮಿ ಪಾರ್ಟಿ ಸ್ಥಳ.
ಇದರಲ್ಲಿ ಏನು ಭಿನ್ನಮತ ಏನಿಲ್ವಾ ಸರ್? ಇವತ್ತು ಜಿಲ್ಲೆ, ನಿಮ್ಮ ಜಿಲ್ಲೆ ಒಳಗೆ ಏನೋ ಯಾವುದೇ ಒಂದು
ಯಾವ್ದು ನೋಡ್ರಿ, ಒಂದು ಮನೆ ಅಂತ ಹುಟ್ಟಿದ ಮೇಲೆ ಮೂರು ಮಕ್ಕಳಿದ್ದಾಗಲೇ ಮೂರು ಭಿನ್ನವಾಗಿರ್ತಾರೆ. ಭಿನ್ನವಾಗಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ಊಟ ಹಾಕದೆ ತಪ್ಪಿಸ್ಕೊಂತೀವ? ಸಂದರ್ಭೋಚಿತವಾಗಿ ಅದನ್ನು ಸಂದರ್ಭ ಕಾಲ ಕಾಲಕ್ಕೆ ಎಲ್ಲಿ ಭಿನ್ನ ಆಗಿದೆ, ಎಲ್ಲಿ ಲೋಪ ಆಗಿದೆ, ಸರಿ ಮಾಡ್ಕೊಳ್ಳೋಣ. ಇದು ಸ್ವಂತ ಕೆಲಸ ಅಲ್ಲ, ಮನೆ ಕೆಲಸ ಅಲ್ಲ, ಸಾರ್ವಜನಿಕ ಕೆಲಸ ಅಂತ ಹೇಳಿ ಸರಿ ಮಾಡ್ಕೊಳ್ಳೋಣ.
ಇವತ್ತಿನ ಬಾರಿ ಮಹಾನಗರ ಪಾಲಿಕೆಗೆ ಏನಾದರೂ ಈ ಸರಿ ಏನಾದರೂ 35 ವಾರ್ಡ್
ಪೂರ್ಣ ನಿಲ್ತೀವಿ ನಾವು, ಯಾವ ಜೊತೆಲೂ ಹೊಂದಾಣಿಕೆ ಇಲ್ಲ.
ಯಾವುದೇ ಹೊಂದಾಣಿಕೆ.
ಕಾಂಗ್ರೆಸ್ ಆಗಲಿ, ಬಿಜೆಪಿ ಯಾವುದೋ ದೊಡ್ಡ, ನಾವೇ ಇಂಡಿಪೆಂಡೆಂಟ್ ಆಗಿ ಅಷ್ಟು ಸ್ಥಳಗಳಲ್ಲಿ ನಿಲ್ಲೋದಕ್ಕೆ ನಮ್ಮ ಪ್ರಯತ್ನ.
ಮನೆಗೂ ಆ ಪಕ್ಷನ ನಾವು ನಮ್ಮ ಗುರುತು ಚಿಹ್ನೆಯನ್ನು ತಲುಪಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಸ್ಟೇಟಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷ ತಂಡ ಒಳ್ಳೆ ಕೆಲಸ ಮಾಡಿಕೊಂಡು ದುಡ್ಕೊಂಡು ಬಂದಿದೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ತುಮಕೂರು ಕ್ಷೇತ್ರ ಮನೆ ಮನೆಗೆ ಆಮ್ ಆದ್ಮಿ ಪಕ್ಷವನ್ನು ತಲುಪಿಸೋದಕ್ಕೆ ತುಂಬ ಹಗಲು ರಾತ್ರಿ ಕಷ್ಟಪಟ್ಟಿದೆ. ಎಲೆಕ್ಷನ್ ಟೈಮಲ್ಲಿ ಕೆಲವರು ಹೇಳಿರೋ ಪ್ರಕಾರ ಅವರು ಕಾಲುಗಳು ಊದ್ಕೊತಾ ಇತ್ತು. ಆದರೂ ಅವರು ಪಕ್ಷ ಚಿಹ್ನೆಯನ್ನು ತಲುಪಿಸೋವರೆಗೂ ನಾವು ಯಾವುದೇ ರೀತಿಯಲ್ಲಿ ಹಿಂಜರಿಬಾರ್ದು ಅಂತ ಹೇಳ್ಬಿಟ್ಟು ದುಡ್ದಿದ್ದಾರೆ. ಇವತ್ತು ನಾವು ಮಾಧ್ಯಮ ವರದಿ ಕೊಡ್ತಾ ಇರೋದು ಕಾರಣ ಏನಂತ ಹೇಳಿದ್ರೆ, ನಮ್ಮ ಇವತ್ತು ಜಿಲ್ಲಾ ಕಚೇರಿ ಉದ್ಘಾಟನೆ ಆಗಿತ್ತು, ಜಿಲ್ಲಾ ಮುಖಂಡರುಗಳ ನೇತೃತ್ವದಲ್ಲಿ ಉದ್ಘಾಟನೆ ಆಗಿತ್ತು. ಇಲ್ಲಿ ನಾವು ಸೇರಿರೋರು ಸುಮಾರೊಂದು 6ರಿಂದ 7 ತಾಲೂಕವರು ಸೇರಿದ್ದೀವಿ. ಅವ್ರು ಯಾವುದೇ ರೀತಿ ಬೇರೆ ತಾಲೂಕು ಮುಖಂಡರುಗಳಿಗೆ ಸಮನ್ವಯತೆ ಇಲ್ದಂಗೆ, ಮತ್ತೆ ಅವರು ಹೊಂದಾಣಿಕೆ ಇಲ್ದಂಗೆ, ನಮ್ಮನ್ನ ಆಹ್ವಾನ ಇಲ್ದಂಗೆ ಅವರು ಜಿಲ್ಲಾ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಒಬ್ಬರು ಜಿಲ್ಲಾಧ್ಯಕ್ಷರಾಗೋರು ಎಲ್ಲ ತಾಲೂಕು ಮುಖಂಡರ ಜೊತೆ ಹೊಂದಾಣಿಕೆ ಇರಬೇಕು, ಮತ್ತೆ ವಿಶ್ವಾಸಕ್ಕೆ ತಗೊಂಡು ಅವ್ರು ಕೆಲಸ ಮಾಡಬೇಕಾಯಿತು. ಅದನ್ನು ಮಾಡದೇ ಇರೋ ಕಾರಣದಲ್ಲಿ ನಾವು ಆ ಕಚೇರಿ ಉದ್ಘಾಟನೆಗೆ ಇವತ್ತು ಹಾಜರಾಗ್ದಲೆ ಕಚೇರಿ ಮುಂದೆ ನಿಂತು ನಮ್ಮ ರಾಜ್ಯ ನಾಯಕರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಅವರು ಈ ಅವಿಶ್ವಾಸವನ್ನು ದೂರ ಮಾಡಿ ನಮ್ಮಲ್ಲಿ ಮತ್ತೆ ಪಕ್ಷ ಸಂಘಟನೆಯನ್ನು ಮಾಡಿ ನಮ್ಮಲ್ಲಿ ವಿಶ್ವಾಸ ತುಂಬಿಸದೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಆಶ್ವಾಸನೆ ಇದೆ.
ನಮ್ಮ ಜಿಲ್ಲಾ ಕಚೇರಿ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿ ನಮ್ಮ ಈಗಿರ್ತಕ್ಕಂಥ ಜಯರಾಮಯ್ಯ ಮತ್ತು ರಾಮಾಂಜನಪ್ಪ ಇಬ್ಬರು ಎಲ್ಲರನ್ನು ಯಾರನ್ನೂ ವಿಶ್ವಾಸಕ್ಕೆ ತಗೊಂಡಲೆ ತನ್ನ ಇಷ್ಟಾನುಸಾರ ತನ್ನ ಏನು ಸ್ವಯಾರ್ಜಿತ ಆಸ್ತಿ ಥರ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮುಖ್ಯಮಂತ್ರಿ ಚಂದ್ರ ಅವರು ಬಂದಿದ್ರು, ಅವ್ರ ಗಮನಕ್ಕೆ ತಂದಿದೆ. ನಾವು ಈ ಮೂಲಕ ಏನು ಒತ್ತಾಯಿಸ್ತೀವಿ ಅಂತಂದರೆ, ದಯವಿಟ್ಟು ನಮ್ಮ ಜಿಲ್ಲಾಧ್ಯಕ್ಷನಿರ್ಬೋದು, ಕಾರ್ಯದರ್ಶಿನಿರ್ಬೋದು ಬದಲಾವಣೆ ಮಾಡಬೇಕು. ಯಾರನ್ನೂ ವಿಶ್ವಾಸಕ್ಕೆ ತಂತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪಾವಗಡದ ಗೋಪಾಲಣ್ಣ ಇರ್ಬೋದು, ರಾಮು ಅವ್ರು ಇರ್ಬೋದು, ಮತ್ತು ಗ್ರಾಮಾಂತರದ ದಿನೇಶ್ ಅವರು ಇರ್ಬೋದು, ನಗರಾಧ್ಯಕ್ಷರಾದ ಗೌಸ್ಬೀರ್ ಅವ್ರು ಇರ್ಬೋದು, ಎಲ್ಲರೂ ಇದ್ದಾರೆ, ಎಲ್ಲ ಪ್ರಮುಖ ಲೀಡರ್ಗಳಿದ್ದಾರೆ, ಅವ್ರದ್ದೇ ಆದಂಥ ಶಕ್ತಿ ಇದೆ. ಇವತ್ತಿನ ಆಮ್ ಆದ್ಮಿ ಪಾರ್ಟಿಯನ್ನು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ. ನಮ್ಮ ಡೆಲ್ಲಿನಲ್ಲಿ ಬೆಳೆದಿರ್ಬೋದು, ಪಂಜಾಬಲ್ಲಿ ಬೆಳೆದಿರ್ಬೋದು, ನಮ್ಮ ರಾಜ್ಯದಲ್ಲಿ ಇನ್ನೂ ಬೆಳೆದಿಲ್ಲ. ಈ ಬೆಳೆದಲ್ಲೇ ಇರೋ ಇನ್ನೂ ಬೆಳೀತಾ ಇರ್ತಕ್ಕಂಥ ಪಕ್ಷದಲ್ಲಿ ಈ ಥರ ಏನು ತಿಳಿದಲ್ಲೇ ಇರತಕ್ಕಂಥವ್ರನ್ನ ಜಿಲ್ಲಾಧ್ಯಕ್ಷನ್ ಮಾಡಿ ಮತ್ತು ಪ್ರಧಾನ ಕಾರ್ಯದರ್ಶಿ ಮಾಡಿದ್ರೆ ಪಕ್ಷ ಬೆಳವಣಿಗೆ ಆಗಲ್ಲ. ನಾವು ಈ ಮೂಲಕ ಮಾಧ್ಯಮದ ಮುಖಾಂತರ ನಮ್ಮ ಪಕ್ಷದ ರಾಜ್ಯ ಮುಖಂಡರಿಗೆ ಒತ್ತಾಯಿಸ್ತಾ ಇದ್ದೀವಿ. ಈ ಕೂಡಲೇ ಅವ್ರನ್ನ ವಜಾ ಮಾಡಿ ನಮ್ಮನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮಾಡಬೇಕು ಅಂತ ಹೇಳಿ ನಾವು ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದಿದ್ದೀವಿ. ಅವರು ಮುಂದಿನ ವಾರದಲ್ಲಿ ಕರೆದು ಸಭೆ ಮಾಡಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಇವರ ಕೂಡಲೇ ಬದಲಾವಣೆ ಆಗಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ.
ಅಧ್ಯಕ್ಷರು ರಾಮಾಂಜಿನಪ್ಪ, ಪ್ರಧಾನ ಕಾರ್ಯದರ್ಶಿಯವರು ಇವತ್ತು ಎಲ್ಲರನ್ನೂ ಕಡೆಗಣಿಸಿ ಇವತ್ತು ಈ ಪಕ್ಷನ ಸಂಘಟನೆಯನ್ನು ವಿಸರ್ಜಿಸಿ ಅವರಿಬ್ಬರದ್ದು ಮಾತ್ರ ಈ ಸಂಘಟನೆ ಅಂತ ಹೇಳಿ ಅವ್ರದ್ದು ಒಂದು ನಾಲ್ಕೈದು ಜನ ಸೇರ್ಕೊಂಡು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ನಮಗೆ ಕೊರಗು ಮತ್ತು ನೋವು ಏನಂದರೆ, ಕಾಲಿಗೆ ಚಕ್ರ ಕಟ್ಕೊಂಡಂಗೆ ತಿರುಗಿ ಇವತ್ತು ಪಕ್ಷನ ಊರೂರಲ್ಲಿ ಊರೂರಲ್ಲಿ 200, 250 ವಾರ್ಡ್ಗಳನ್ನ, 250 ಏನು ಬೂತ್ಗಳನ್ನ ಕೆಲಸ ಮಾಡಿ 35 ವಾರ್ಡ್ಗಳನ್ನ ಕೆಲಸ ಮಾಡಿರತಕ್ಕಂಥವ್ರು, ಅಧ್ಯಕ್ಷರುಗಳು ಎಲ್ಲರನ್ನೂ, ಕಾರ್ಯಕರ್ತರು, ಬೇರೆ ಬೇರೆ ಪದಾಧಿಕಾರಿಗಳನ್ನ ಎಲ್ಲ ಇವತ್ತು ಮೂಲೆ ಗುಂಪು ಮಾಡಿ ಇವತ್ತು ಅವ್ರ ಮನೆ ಗೃಹ ಪ್ರವೇಶ ಮಾಡ್ಕೊಂಡಂಗೆ ಒಂದು ಜಿಲ್ಲಾ ಕಾರ್ಯ ಒಂದು ಕಚೇರಿನ ಉದ್ಘಾಟನೆ ಮಾಡ್ಕೊಂಡು.